ಚಂದ್ರಶೇಖರ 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 ಪಾಹಿ ಮಾಂ. ಚಂದ್ರಶೇಖರ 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 ರಕ್ಷ ಮಾಂ.
ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶೃಂಗೇರಿ ಮಹಾಸಂಸ್ಥಾನದ 34ನೇ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ಇವರ ಜೀವನ ಚರಿತ್ರೆಯನ್ನು ಪ್ರಾರಂಭಿಸುತ್ತಿದ್ದೇನೆ.
ಸದಾಶಿವಂ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ.
ಅದ್ವೈತ ವೇದಾಂತದ ಪ್ರವರ್ತಕರಾದ ಆದಿಶಂಕರಾಚಾರ್ಯರು ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಶೃಂಗೇರಿ ಶಾರದಾ ಪೀಠವನ್ನು ಸ್ಥಾಪಿಸಿದರು. ಇದು ಆದಿಶಂಕರಾಚಾರ್ಯರು ಸ್ಥಾಪಿಸಿದ 4 ಪ್ರಮುಖ ಮಠಗಳಲ್ಲಿ ಮೊದಲನೆಯದು ಮತ್ತು ಇದನ್ನು ದಕ್ಷಿಣಾಮ್ನಾಯ ಪೀಠ ಎಂದೂ ಕರೆಯುತ್ತಾರೆ. ಶೃಂಗೇರಿ ಮಠವು ಯಜುರ್ವೇದ ಅಧ್ಯಯನದ ಉಸ್ತುವಾರಿಯನ್ನು ವಹಿಸುತ್ತದೆ ಮತ್ತು ಇದರ ಮಹಾವಾಕ್ಯ ಅಹಂ ಬ್ರಹ್ಮಾಸ್ಮಿ. ಶೃಂಗೇರಿ ಗುರುಪರಂಪರೆ ಎಂದರೆ ಶೃಂಗೇರಿ ಶಾರದಾ ಪೀಠದ ಪವಿತ್ರ ಗುರು ಶಿಷ್ಯ ಪರಂಪರೆ. ಇದು ಆದಿಶಂಕರಾಚಾರ್ಯರಿಂದ ಪ್ರಾರಂಭವಾಗಿ ಅವರ ಶಿಷ್ಯರಾದ ಸುರೇಶ್ವರಾಚಾರ್ಯರ ಮೂಲಕ ಮುಂದುವರೆದಿದೆ.
ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯಃ ಪರಾಂಮುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ.
ಸಂಚಿಕೆ 1, ದಿವ್ಯ ಜನ್ಮ ಮತ್ತು ಬಾಲ್ಯ. ಜಗದ್ಗುರು ಸ್ವಾಮಿ ಚಂದ್ರಶೇಖರ ಭಾರತಿಯಾಗಿ ಮಾರ್ಪಟ್ಟ ನರಸಿಂಹ ಶಾಸ್ತ್ರಿಗಳು ನಂದನ ಸಂವತ್ಸರದ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ಶೃಂಗೇರಿಯಲ್ಲಿ ಗೋಪಾಲಶಾಸ್ತ್ರಿಗಳು ಮತ್ತು ಲಕ್ಷ್ಮಮ್ಮ ದಂಪತಿಗಳಿಗೆ 14ನೆಯ ಪುತ್ರರಾಗಿ ಜನಿಸಿದರು. ನಮ್ಮ ಈಗಿನ ಎಣಿಕೆಯಂತೆ 1892ರ ಅಕ್ಟೋಬರ್ 16ನೆಯ ದಿನ. ಇವರು ಗರ್ಗಸ ಗೋತ್ರದ ಮುಲಕನಾಡು ಬ್ರಾಹ್ಮಣರು. ಮಹಾಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ಶಾಲೆಯ ದಾಖಲೆಗಳ ಪ್ರಕಾರ ಪಟಗುಪ್ಪೆ ಈಶ್ವರಿ ನರಸಿಂಹಶಾಸ್ತ್ರಿ ಎಂದು. ಪಟಗುಪ್ಪೆಯು ಸಾಗರ ಮತ್ತು ನಗರಗಳ ನಡುವೆ ಕುಶಾವತಿ ನದಿಯ ದಂಡೆಯ ಮೇಲಿರುವ ಒಂದು ಸಣ್ಣ ಅಗ್ರಹಾರ.
ಈಶ್ವರಿ ಎನ್ನುವುದು ಇವರ ಮನೆತನದ ಹೆಸರು. ನರಸಿಂಹನ ಅಜ್ಜ ಸುಬ್ಬಾಶಾಸ್ತ್ರಿಗಳು. ಇವರು ಘನ ಪಂಡಿತರು, ವ್ಯಾಕರಣ ಶಾಸ್ತ್ರದಲ್ಲಂತೂ ಎತ್ತಿದ ಕೈ. ಶೃಂಗೇರಿಯ ಜಗದ್ಗುರುಗಳು ಇವರ ವಿದ್ವತ್ತನ್ನು ನೋಡಿ ಅರಿತುಕೊಂಡು ಇವರನ್ನು ತಮ್ಮ ಆಸ್ಥಾನ ವಿದ್ವಾಂಸರೆಂದು ನೇಮಿಸಿಕೊಂಡಿದ್ದರು. ತಂದೆ ತಾಯಿಯರಿಂದ ಬಳುವಳಿಯಾಗಿ ಬಂದ ಮುಗ್ಧತೆ, ಅಮಾಯಕತೆ, ಸಂಕೋಚ, ವಿನಯ ಮತ್ತು ಅಜ್ಜನಿಂದ ಬಂದ ಬುದ್ಧಿಶಕ್ತಿ ಎಲ್ಲವೂ ಮಗುವಿನಲ್ಲಿ ಧಾರಾಳವಾಗಿ ಸೇರಿತ್ತು. ಇವುಗಳನ್ನು ನೋಡಿದ ಹಿರಿಯರು ಈ ಬಾಲಕನಿಗೆ ಮುಂದೆ ದೊಡ್ಡ ಸಾಧನೆ ಕಾದಿದೆ ಎಂದು ಭವಿಷ್ಯ ನುಡಿದರು. ಇದರಿಂದಾಗಿ ಅವರ ಜೀವನದ ಮೊದಲ ಅಧ್ಯಾಯವೇ ಒಂದು ಮಹಾನ್ ಯೋಗಿಯ ಜೀವನದ ನೆಲೆಗಟ್ಟಾಯಿತು. ನರಸಿಂಹ ಶಾಸ್ತ್ರಿಗಳ ಜೀವನದ ಒಂದು ಗಮನಾರ್ಹ ಲಕ್ಷಣವೆಂದರೆ ಅವರ ಜನನ, ಉಪನಯನ, ಸನ್ಯಾಸ ಮತ್ತು ವಿಧೇಯ ಮುಕ್ತಿ ಎಲ್ಲವೂ ಭಾನುವಾರಗಳಂದು ಸಂಭವಿಸಿದವು. ಮುಂದಿನ ಸಂಚಿಕೆಯಲ್ಲಿ ನರಸಿಂಹ ಶಾಸ್ತ್ರಿಗಳ ವಿದ್ಯಾಭ್ಯಾಸ ಮತ್ತು ಆಧ್ಯಾತ್ಮಿಕ ವೈಭವವನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.